ಫಸ್ಟ್ ಇನ್ನೊಂದು ಇಲ್ಲಿಂದ ಒಂದು ಏಳು ಕಿಲೋಮೀಟ್ರ್ ಮನೆ, ನೆಮ್ಮದಿಯಾಗಿ ಹೋಗಿ ಮಲ್ಕೊಂಡ್ಬಿಡ್ತೀನಿ. ನೋಡ್ರಿ ಮಳೆಗೂ ಕೆಲಸ ಮಾಡ್ತಾರೆ ಪಾಪ ಅವರು. ಎಲ್ಲ ಈ ಕಡೆ ಎಲ್ಲ ಮೆಕ್ಕೆಜೋಳ, ಇದೆಲ್ಲ ಮೆಕ್ಕೆಜೋಳನಾ? ವಿಮಲ್ ಒಟ್ಟಲ್ಲಿ ವಿಮಲ್ ಇರ್ಬೇಕಲ್ಲ ನಿಮ್ಗೆ, ವಿಮಲ್ ಅಂದ್ರೆ ಎನರ್ಜಿ ಇರಲ್ಲ ನಿಮ್ಕ.
ವಾ ವಿಮಲ್ ಇರ್ಬೇಕು. ಹಾ,
ಹಂಗವ
ಇದು ಜಾಲರ್ ಆಗಿದ್ರೆ ಕಲರ್ ಕಾಣ್ತಾ ಇದೆ ಅದು.
ಇದು ನಿಂಗೆ ಹಾಕ್ಬಿಡೋ ಸುತ್ತಲೂ ರೆಕಾರ್ಡ್ ಆಗುತ್ತೆ ನೋಡ್ರಿ.
ಹಾ,
ಈಗ ನಾನು ನೋಡ್ತಾ ಇದೀರಾ, ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನೀವು ರೋಡು ನೋಡ್ತಾ ಇದೀರಾ, ಎರಡು ಒಂದೇ ಒಂದೇ ಆಂಗಲ್ ಅಲ್ಲಿ ಆಗುತ್ತೆ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo Royal fam, welcome back to another video. ಸದ್ಯಕ್ಕ ಏನಂತೀರ ಅದು ಹುಬ್ಳಿ, ಕರೆಕ್ಟಾಗಿ ಹುಬ್ಳಿ ಎಂಟ್ರೆನ್ಸ್ ಆಗಿದ್ದೀನಿ. ಇಲ್ಲಿಂದ ಬರೀ ಹುಬ್ಳಿ ಒಂದು ಕಿಲೋಮೀಟರ್ ಅದೇ. ನಮ್ಮ ಬೆಂಗಳೂರು ಕರೆಕ್ಟಾಗಿ ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ಅದೇ. ಅನ್ಲೋಡ್ ಆಯಿತು. ನಾನು ಹಳೆ ವಿಡಿಯೋ ನೋಡಿದ್ರೆ ಗೊತ್ತಿರ್ತದೆ, ನಾನು ಹುಬ್ಳಿಗೆ ಒಂದು ಅನ್ಲೋಡ್ ಮಾಡೋಕೆ ಬಂದಿದ್ದ ಐಟಮ್ ಅನ್ಲೋಡ್ ಆಯಿತು. ಒಂದು ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಅನ್ಲೋಡ್ ಆಯಿತು. ಈಗ ನಾನು return back going back to Bangalore. ನನ್ನ ಗಾಡಿ ನೋಡ್ಬೋದು ಇಲ್ಲಿ ನಿಂತಾರೆ. ಸಕ್ಕತ್ತಾಗಿದೆ ಒಟ್ಟಿನಲ್ಲಿ. ನಾನು ಫಸ್ಟ್ ಟೈಮ್ ಈ ಲಾಂಗ್ ರೈಡ್ ಬಂದಿದ್ದಲ್ಲ, ಒಂಥರ ಸೆಕ್ಸಿಯಾಗಿತ್ತು. ಪ್ಲಸ್ ಬರೀ ಒಂಥರ ಮಳೆ ಮೂವಿ ವೈಬ್ಸಲ್ಲೇ ಇದ್ದೀನಿ. ಬರೀ ಮಳೆ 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 ಅಂತ ಬಿಸಿಲು ಅನ್ನೋದೇ ನೋಡಿಲ್ಲ ನಾನು. ನಿನ್ನೆ ನೈಟ್ ಗಾಡಿ ಎತ್ತಿದ್ದಲ್ಲ, ನೈಟಿಂದ ಇವಾಗ ಮಧ್ಯಾಹ್ನ ಮೂರು ಗಂಟೆ ಆಗಿದೆ. ಈಗ ಬಿಸಿಲು ಅನ್ನೋದೇ ನೋಡಿಲ್ಲ. ಒಂಥರ ಏನಂತೀರ ಸಕ್ಕತ್ತಾಗಿತ್ತು. ಗಾಡಿನೂ ಗಲೀಜಾಗದೆ ಒಂದು ಲೆಕ್ಕದಾಗ ನೋಡ್ಬೋದು ನೀವು. ಬಟ್ ಮಳೆ ಬೀಳ್ತಿದೆಲ್ಲ ಗೊತ್ತಾಗ್ತಲ್ಲ, ಒಣಗಿದಾದ್ಮೇಲೆ ಗೊತ್ತಾಗತ್ತೆ ಎಷ್ಟು ಗಲೀಜಾಗದೆ ಅಂತ. ಇನ್ನೇ ನೋಡ್ರಿ ಎಷ್ಟು ಗಲೀಜಾಗದೆ. <laughs> ರಾಯಲ್ಸ್ ನೋಡ್ರಿ ಎಷ್ಟು ನೀಟಾಗಿ ಅಷ್ಟು ಗಲೀಜಾಗದೆ. ಬಟ್ it's okay, ಎಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸ್. ಈ ಮಳೆಯಲ್ಲಿ ನಾನು ಇಂಥ ರೈಡ್ ಮಾಡ್ತೇನೆ ಅಂತ ಅಂದ್ರೆ ಈ ಗಾಡಿ ಓಡಿಸ್ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಸ್ವಲ್ಪ ಗಲೀಜು ಜಾಸ್ತಿ ಆಗ್ಬಿಟ್ಟದೆ ನೋಡ್ರಿ. ಇಲ್ಲೆಲ್ಲ ಹೆಂಗದ್ ನೋಡ್ರಿ ಗಲೀಜು, ಫುಲ್ ಗಲೀಜು. ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕು. ಬಟ್ ಈ ಸಿಸ್ಟಮ್ ಇಲ್ಲ ಅಂದ್ರೆ ಸಖತ್ ಪ್ರಾಬ್ಲಮ್ ಆಗಿರೋದು ನನ್ಗೆ ಬಾಡ್ದು. ಹೋಗ್ತಾ ಬರ್ತಾ ಸಾಂಗ್ಸ್ ಕೇಳ್ಕೊಂಡೆ ಬಂದೆ, ಒಂಥರ ಚೆನ್ನಾಗಿತ್ತು. ಮತ್ತೆ ಇನ್ನೊಂದು ಒಂದೊಳ್ಳೆ ಸ್ಪೆಕ್ಸ್ ತಗೊಂಡೆ ನಾನು, ತೋರಿಸಿರ್ರಿ ಹೆಂಗದ ನಮ್ ಸ್ಪೆಕ್ಸು, <laughs> ಚೆನ್ನಾಗದ? ನಮ್ ಗಾಡಿ ಜೊತೆ ನಾನು ತೆಕ್ಕೊಂತೀನಿ ರೀ ನೋಡ್ರಿ ಹೆಂಗದೆ. ಈಗ ಒಂದು ಮೂವತ್ ನಲ್ವತ್ತು ಕಿಲೋಮೀಟರ್ ಓಡ್ಸಿದ್ರೆ ಹೊಟ್ಟೆ ಹಾಕೋ ಅಷ್ಟಾಯ್ತು, ಮೂರುವರೆ ಮೇಲೆ ಆಗದೆ. ನೋಡ್ರಿ ನಮ್ ಗಾಡಿ ಇಲ್ಲೇ ಹಾಕಿದ್ವಿ, ಇಲ್ಲ ಊಟಗಳು ತಿನ್ನೋಣ ಅಂತ ಬಂದ್ವಿ. ದೋಸೆಗ್ಲವಂತೆ, ದೋಸೆಗಳು ಟ್ರೈ ಮಾಡೋಣ ಬಿಸಿ ಬಿಸಿ. ಮಳೆ ನೋಡ್ರಿ ಹೆಂಗ್ ಹೊಡಿತದ ಇನ್ನ ಮಳೆ. ಇಲ್ಲಿ ನೋಡ್ರಿ ಮಳೆಗೂ ಕೆಲಸ ಮಾಡ್ತಾರೆ ಪಾಪ ಅವರು. ಜೋಳ ಅಣ್ಣ, ಜೋಳನೆಲ್ಲ ಈ ಕಡೆ ಎಲ್ಲ ಮೆಕ್ಕೆಜೋಳ, ಇದೆಲ್ಲ ಮೆಕ್ಕೆಜೋಳನಾ? ಎಲ್ಲ ಮೆಕ್ಕೆಜೋಳ ಅಣ್ಣ. ಹತ್ತತ್ರ ನಾವ್ ಎಷ್ಟು ನೋಡ್ತೀವಿ ಅಷ್ಟು ಮೆಕ್ಕೆಜೋಳ ಹಾಕಿರ್ತಾರೆ ಲೈನಾಗೆ. ಕೆಂಪು ಮಣ್ಣು ಫುಲ್ ಮೆಕ್ಕೆಜೋಳ.
ಕೆಂಪು ಮಣ್ಣಲ್ಲ, ಬ್ಲ್ಯಾಕ್ ಮಣ್ಣು.
ಏಯ್ ಬ್ಲ್ಯಾಕ್ ಮಣ್ಣು, ಸಾರಿ ಬ್ಲ್ಯಾಕ್ ಮಣ್ಣು ಫುಲ್ ಮೆಕ್ಕೆಜೋಳ.
ನಾನ್ ಕನ್ಫ್ಯೂಸ್.
ನೀನ್ ಯಾವ್ದು ಹೇಳಿದ್ದೇಳ? ಕಪ್ ಕಲರ್ ಎಲ್ಲ ಹೆಣ್ ಮಕನೇ ತರಿಸ್ತೆಲ್ಲ ಮಾಡ ಬಿಡ್ತಾನೆ ಅಣ್ಣ.
ಬೇಡ.
ನೀನು ಇಂಟರ್ನೆಟ್ ಅಲ್ಲಿ ಫುಲ್ ಫೇಮಸ್ ಆತೀನ ಕೇಳ್ತಾರ ಪಕ್ಕ. ಆಗ್ ನೀನ್ ಆಗ್ ನೀನ್ ಆಗ್ತೀಯ ಆಲ್ರೆಡಿ. ಅಲ್ಲ ಅಲ್ಕೋಣ ಮಸಾಲೆ ದೋಸೆ ಏನು ಹಾಕ್ತೀರಣ್ಣ? ಬರೀ ಖಾಲಿ ದೋಸೆ ಹಾಕಿ, ಯಾವುದೋ ಒಂದು ಹೊಟ್ಟೆ ತಿನ್ನೋಣ. ಸಾಗು ಸಾಗು ಹಾಕೋರೆ. ಸರಿ ಬಿಡ್ರಿ, ಊಟ ಮಾಡ್ಕೊಂಡು ಸಿಗೋಣ. ಹೆಂಗಣ್ಣ ಹಿಂಗೆ ಮಾಡಿದ್ರೆ ಅಣ್ಣ, ಲೇಟ್ ಮಾಡಿದ್ರೆ ಅಣ್ಣ? ಓಕೆ. ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ. ಇದು ಎರಡನೇ ಟೋಲು ಆವಾಗಿಂದ ಇದೆಷ್ಟು ಕಟ್ಟಾಗುತ್ತೆ ನೋಡೋಣ. ಹಳೇದು ಕರೆಕ್ಟಾಗಿ ಐವತ್ತಿತ್ತು ಹಳೇದು.
ಟೋಟಲ್ ಕೊಟ್ಟದ
ಹ್ಞೂ, ಅವಾಗಲೇದು ಇಪ್ಪತ್ತೈದು ರೂಪಾಯಿ ಕಟ್ಟಾಯ್ತು ಹಳೇದು.
ಅಂದ್ರೆ ಇವ್ರು ಬೇರೆ ಅವ್ರು ಬೇರೆ.
ಹ್ಞೂ, ನಾವು ನೀನೇ ನೀನು ಏನು ಕೇಳ್ತೀಯ ಅಂದರೆ ಹೇಳ, ಅವ್ರ ದೊಡ್ಡಮ್ಮ ಮಕ್ಕಳು, ಇವ್ರು ಚಿಕ್ಕಮ್ಮ ಮಕ್ಕಳು ಎಲ್ಲೆಲ್ಲೋ ಹೋಗ್ತಾರಲ್ಲಪ್ಪ, ನಾನೆಲ್ಲ ಹೋಗ್ಲೇ? ನನಗೆ ಖಾರ ಹೊರಟೋತೀನಿ. ಒಳ್ಳೆ ಕೆಲಸ
ಪಟ್ ಅಂತ ಹಾಕಿಬಿಡ.
ಬೇಡ, ಓದ್ತಾನೆ. ಏ ಎತ್ತ ಮರೆ ಅದು ಕರೆಕ್ಟಾಗಿ ಎತ್ತಿದ್ದವನು.
ಪೆಟ್ರೋಲ್
ಇಲ್ಲ ಅಣ್ಣ, ಏನು ಹಾಕ್ಸಕ್ಕೆ ಹೋಗಲ್ಲ ಸದ್ಯಕ್ಕೆ.
ಹಲೋ, ಅದು ಲೇಟ ನಾವು
ಬಂದದಾ? ಹಾಂ
ಹಾಂ, ಚಾಲು ಮಾಡ್ಲಾ?
ಬರ್ತಾವ.
ನೋಡ್ರಿ ಹೆಂಗಿರ್ತದೆ.
ಹಾಂ.
ಹಾಂ,
ಹೆಂಗವ
ಇದು ಜಾಲರ್ ಆಗಿದ್ರೆ ಕಲರ್ ಕಾಣ್ತಾ ಇದೆ ಅದು.
ಇದು? ನಿಂಗೆ ಹಾಕ್ಬಿಡೋ ಸುತ್ತಲೂ ಬೇಡ.
ಹಾಂ
ಇದು ಹೆಂಗೆ ಗೊತ್ತಾ, ನಮ್ಮ ಫ್ರೆಂಡ್ ಹಾಕ್ಸೋನೆ.
ಹ್ಞೂ
ಇದು ಇಲ್ಲಿ ಕರೆಕ್ಟಾಗಿ ಗಲೀಜಾಗ್ಬಿಡ್ತದೆ ಧೂಳು ಬಿದ್ದು ಬಿದ್ದು. ಒಂಥರ ನಮ್ಮ ಸಿಟಿ ಒಳಗಡೆ ಧೂಳು ಜಾಸ್ತಿ.
ಆಗತ್ತೆ ಸರಿ, ಹೌದು ಆಗತ್ತೆ.
ಹಾಂ, ಎಂಟು ತಿಂಗಳು ಅವ್ನು ಮೂರು ತಿಂಗಳಿಗೆ ಆಗೋಗಿತ್ತು.
ಎಂಟು ತಿಂಗಳು ಒಳಗಾಗತ್ತೆ, ಒಳಗಾಗತ್ತೆ.
ಅವ್ನು ಹಿಂಗೆ ಎರಡು ಸತಿ ಮಂಗ್ಳೂರ್ಗೆ ಹೋಗಿ ಬಂದ ಧೂಳು. ಎರಡೇ ಸತಿ ಹೋಗಿದ್ದು ಮಂಗ್ಳೂರ್ಕ.
ಇದು ಓಸ್ ಮಾಡಕ್ಕೆ ಆಗ್ಬೋದಲ್ಲ, ಓಸ್ ಮಾಡ್ ಹಾಕ್ಬೋದು.
ವಾಶ್ ಮಾಡ್ಬೋದು ಅದನ್ನ.
ಹಾಂ, ಏನು ಶಾಂಪು ಇದೆಲ್ಲ ಶಾಂಪು ಅಷ್ಟು
ಮತ್ತೆ ಬಿಚ್ಚಬೇಕಲ್ಲ ಎಲ್ಲ ತಿರ್ಗಾ ಎಲ್ಲ ಕಕ್ಕ ನೀವು ಮಳೆ ಹೊಡೆದಿರ್ತೀರಾ.
ಸೊನ್ನೆ ಮಲ್ಲೆ ಅನ್ನೋದು ಬರೀ ಸ್ವಿಚ್ ಅದು ತೋರಿಸ್ತೀನಿ ನೋಡಿ. ಇದೆಲ್ಲ ಹಾಂ, ಇಲ್ಲಿ ತೋರಿಸ್ತೀನಿ ನೋಡಿ,
ಓಹ್, ಈ ಥರದ್ದಾ?
ಚಪ್ಪಲಿ ಮಳೆನಾ?
ಬೇಡ ಬೇಡ, ಚಪ್ಪಲಿ ಮಳೆ ಇದು ನೋಡಿದ್ದೀನಿ ಬಿಡು.
ಅಲ್ಲ, ಹಾಂ, ಚಪ್ಪಲಿ ಮಳೆ.
ಚಪ್ಪಲಿ ಮಳೆನೇ ಬಿಡು, ಅದೇ ಚಪ್ಪಲಿ ಮಳೆ.
ತೋರಿಸ್ತೀನಿ ನೋಡಿ.
ಬೇಡ ಬೇಡ, ಚುಚ್ಬೇಡ, ಸುಮ್ಮನೆ ಧೂಳು ಬೀಳ್ತದೆ.
ಎಲ್ಲ ಏನೇ ಆಗಲ್ಲ, ಅದಕ್ಕೇನಾಗಲ್ಲ. ಈ ಸೈಡ್ ಮಾತ್ರ ಇಷ್ಟೇ ಸ್ವಿಚ್ ಅದು.
ಹ್ಞೂ,
ಅದಿಲ್ಲ, ಏನು ತೊಂದರೆ ಇಲ್ಲ. ತೆಗಿದ್ರೆ ಇಷ್ಟೇ.
ಇದೇ ನಮ್ಗೆ ಒಂಥರ ಬಾಧೆ ಅಷ್ಟೇ, ತೂತು ಬಿತ್ತೆ ಅಂತ. ಬೇಡ ಬಿಡ್ರಿ, ಸದ್ಯಕ್ಕೆ ಲಾಕ್ ಲೈಟ್ಗಳು ನೋಡ್ಕೊಂಡು ಖುಷಿಯಾಗಿರ್ತೀನಿ ನೈಟ್ ಹೊತ್ತು.
ಸ್ಟೇರಿಂಗು
ಸ್ಟೇರಿಂಗ್ ಯಾವ್ದು ಹಾಕ್ತೀರಾ? ಇವು ರಬ್ಬರ್ಗ್ಲಾ?
ವಯರ್ ಹಾಕೊಡ್ತೀನಿ.
ಗ್ರಿಪ್ ಇರಲ್ಲ ಅಣ್ಣ.
ಬಟನ್ ಬಟನ್ ಹೊಡಿದು ಸರಿ.
ಬಟನ್ ಅಂದರೆ
ಇದ್ರಾಗೆ ಬಟನ್ ಬಟನ್ ಹೊಡಿದು.
ಓ ಸದ್ಯಕ್ಕೆ ಬೇಡ ಬೇಡ, ಮನೆಗೆ ಹೋಗ್ಬಿಡ್ತೀನಿ ಆಮೇಲೆ ನೋಡೋಣ ಯಾವಾಗ. ನನ್ನ ಕಾ ಈಗ ಟೈಮ್ ಇಲ್ಲ, ಸುಮ್ಮನೆ ಹಾಕ್ಸಂಗೆ ಕೂತ್ಕೊ.
ಏನು ಐದು ನಿಮಿಷ ರೀ.
ಬೇಡ ಬಿಡ್ರಿ, ನೆಕ್ಸ್ಟ್ ಟೈಮ್ ಯಾವಾಗ ಹಾಕ್ಸೋಣ.
ಸರಿ ಬನ್ನಿ, ಒಂದು ರೇಡಿಯೋ ಮ್ಯಾಚ್ ಕೊಡ್ತೀನಿ, ಬನ್ನಿ ಮಾಡ ಸಾಯಂಕಾಲ ಟೈಮ್.
ಹ್ಞೂ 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 ಬೇಡ ಬೇಡ, ಯಾವುದು ಬೇಡ ಬೇಡ
ಇಲ್ಲಿಗೆ ಮಾತ್ರ ನೋಡು.
ಈ ಕಡೆ ಬಂದ್ಬಿಟ್ಟು ನೀನು
ಬೇಡ, ಸದ್ಯಕ್ಕೆ ಯಾವುದು ಬೇಡ.
ಬೇಡ ಬೇಡ ಅಂತ ಹೇಳಿ.
ಹಾಂ, ಕಾಫಿ ಆಯ್ತಾ ಪಾಪ? ಹೋದಾಗ್ಲಿ ಕಾಫಿ ಏನೋ ಕುಡಿದ್ರೆ ಇಲ್ಲ?
ಊಟ ಶಾನು ಮತ್ತೆ ವಿಮಲ್ ಹಾಕಿದ್ರೆ.
ವಿಮಲ್ ಒಟ್ಟಲ್ಲಿ ವಿಮಲ್ ವಿಮಲ್ ಇರ್ಬೇಕಲ್ಲ ನಿಮಗೆ.
ವಾ, ವಿಮಲ್ ಇರ್ಬೇಕು.
ವಿಮಲ್ ಅಂದ್ರೆ ಎನರ್ಜಿ ಇರಲ್ಲ ನಿಮ್ಕ. ಕಣ ಕಣದಲ್ಲೂ ಕೇಸರಿ ಸಿಗ್ತದೆ ನಿಮ್ಗೆ.
ಥಿಯೇಟ್ರ್ಗಳಲ್ಲಿ ತೋರಿಸ್ತಾರಲ್ವ ನೀಟಾಗಿ.
ಹಾಂ, ನಮ್ಮಣ್ಣ ಫುಲ್ ಎನರ್ಜಿಯಾಗಿ ಹೇಳ್ತಾನೆ ಅವಾಗ, ಫುಲ್ ಖುಷಿಯಾಗಿ.
ಹ್ಯಾಪಿ ನೋಡು, ಸಾಂಗ್ ಹಾಕ್ತೀನಿ ಬಾ.
ಏ, ತಗೊಂಬರ್ತಾ ಇದ್ದೀರಾ?
ಹ್ಞೂ ಅಣ್ಣ, ನಿನ್ನೆ ಬುಕ್ ಮಾಡಿದ್ರೆ ಇವತ್ತು ಬಂದಿತ್ತು ಅದು.
ಎಲ್ಲಿ?
ಏನು ಮಾಡೋದು?
ಆಗ್ಲಾಡೋ.
ಹಾಕೋಣ.
ಮೇಕೆಲ್ಲ ಬರ್ತತೆ.
ಹಾಂ, mic ನೈಟ್ ಎಲ್ಲ ಅವ್ನು ಹೇಳಿದ್ದು ಮೈಕ್ ಬರ್ತದ ಅಂತ.
ಹಾಂ, night twenty four hour ಎಷ್ಟನ ಬಿಡು. ಹಾಂ
ಮೈಕ್ ಮೈಕ್
ಹಾಂ ಬರ್ತದೆ
ಹಾಂ
ಹಾಂ, ಅದೆಲ್ಲ ಕೊಟ್ಟಿದೆ ಅಲ್ಲ.
ಹಾಂ ನೋಡಿದ್ರೆ ಎಲ್ಲ ಐತೆ, ಈ ಕಡೆ ಐತೆ, ಈ ಕಡೆ ಐತೆ.
ನೋಡು, ಅಲ್ಲಿ ಹಾಕು ಹಾಕು, ಆ ಕಡೆ ಇದೆ,
ಬೋಟ್ ಕಂಪ್ನಿ
ಹಾಕು ಹೊಡಿ ಅಷ್ಟೇ ಎಲ್ಲರೂ.
ನೋಡ್ದಾ?
ಸಾಕು, ಯಾವುದೋ ಬರ್ತಾ ಇದೆ ಆ ಕಡೆ ಅದಾದ್ರು ಬಾಣ.
ಊಟ ಮಾಡಿದ್ರಾ?
ಮಾಡಿದಾನ ನೀವು?
ಹಾಂ ಆಯ್ತಪ್ಪ. ನಾನು ಬಿರಿಯಾನಿ ತಿಂದರೆ ಕಾಲು ಸೂಪು.
ಬಿರಿಯಾನಿ ಕಾಲ್ಸು ಬಂದಪ್ಪ.
ಓ ಎಲ್ಲಿಂದ ಆಡಿದೋ ಈಗಿನ ಕಾಲದಾಗ.
ಜೀವದ ಗೆಳೆಯ ನಿಂಗೆ ಶಾನೆ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಜ್ಯೋತಿ ಜಾಸ್ತಿ ಕಣೋ. ತಡ್ಗೆ ಯಾವ ಸೌಂಡ್ ಕೊಯ ಕೊಯ
ಚೆನ್ನಾಗಿರ್ತದೆ, ಉರಿಸ್ತೈತೆ.
ನೋಡ, ಕುಯ್ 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 ಅಂತ ಅದೇ. ಮನೆಗೆ ಹೋಗಿ ರೆಡಿ ಮಾಡಿಸ್ಬೇಕು, ಈಗೆಲ್ಲ ಆಗಲ್ಲ ಇಲ್ಲಿ. ನಿಲ್ಸಿದ್ರೆ ಮತ್ತೆ ಅರ್ಧ ಗಂಟೆ ಹೋಗ್ತಾರೆ ಸುಮ್ಮನೆ. ಡೈರೆಕ್ಟಾಗಿ ಮನೆ ಹತ್ರನೇ ಹೆಂಗೋ ಗಾಡಿಗೆ ಸ್ವಲ್ಪ ಹಂಗೆ ವಾಟರ್ ವಾಶ್ ಮಾಡಿಸ್ಬೇಕು.
ನೀನು ಯಾವಾಗ ಎಲ್ಲಿ ಮಾಡಿಸ್ತೆ ಅಲ್ಲಿ ಮಾಡಿಸ್ಕೊ.
ಹಾಂ, ಇವ್ರೇನು ಕಾಯ್ತವ್ರೆ ನೋಡ್ರಿ, ಹೆಂಗೆ ಕಾಯ್ತವ್ರೆ ಪೊಲೀಸುಗಳು. ಸಿಕ್ಕಿದ್ರೆ ಸಾಕಂತ ಕಾಯ್ತಾರಲ್ಲ ಇವರು.
ಒಳ್ಳೆಯರಣ್ಣ.
ಬೆಳಗ್ಗೆ ನಂಗೆ ಐನೂರು ರೂಪಾಯಿ ಹಾಕಿದ್ರೆ ಟ್ಯಾಕ್ಸು. ಆ ವಿಡಿಯೋದಲ್ಲಿ ಯಾರು ನೋಡಿದ್ರೆ ಗೊತ್ತಿರ್ತದೆ, ಐನೂರು ರೂಪಾಯಿ ಫೈನ್ ಕಟ್ಟಿದೆ ಬೆಳಗ್ಗೆ. ಸುಮ್ಮನೆ ಅನ್ನೆಸರಿ ರೀಸನ್ ಕಟ್ಟಿದೆ, but it's okay. Next time ಬಂದಾಗ ನಂಗೆ ಬುದ್ಧಿ ಇರ್ತದೆ ಎಲ್ಲಿ ಹೆಂಗೆ ಹೋಗ್ಬೇಕು ಅಂತ. ಈ ಹೈವೇಗ್ಲಾಗ ಫಸ್ಟ್ ಟೈಮ್ ಅಲ್ಲ ಇಂಥ ದೊಡ್ಡ ಹೈವೇಗೆ ಬಂದಿದ್ದು, ಈ ಗಾಡಿ ಹತ್ಕೊಂಡು ಬೈಕ್ಗ್ಲಾಗ ಬಂದಿದ್ದೀನಿ, ಇದ್ರಾಗ ಬಂದಿಲ್ಲಲ್ಲ, ಎಕ್ಸ್ಪೀರಿಯೆನ್ಸು. ನೆಕ್ಸ್ಟ್ ಟೈಮ್ ನೋಡ್ಕೊಂಡು ಹೋಗ್ಬೇಕಷ್ಟೇ. ಮಳೆ ಇಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ ಕಂಪೇರ್ ಟು ಮಾರ್ನಿಂಗು.
ವೀಡಿಯೋ ಮಾಡ್ತಾರೆ.
ಹೆವಿ ಮಳೆ ಇತ್ತು, ಮತ್ತು ಈ ವಿಡಿಯೋ ಸ್ಟಾರ್ಟ್ ಮಾಡುವಾಗ ಹೆವಿ ಮಳೆ ಇತ್ತು. ಈಗ ಗಾಳಿ ಇದೆ, ಬಟ್ ಮಳೆ ಇಲ್ಲ. ಇಲ್ಲೆಲ್ಲ ವಿಂಡ್ಮಿಲ್ಗಳು ಜಾಸ್ತಿ ಆಗಿದೆ, ತೋರಿಸ್ತೀನಿ ಬರ್ರಿ ಮುಂದೆ ಹೋಗ್ತಾ. ಹಿಂದೆ ಹೋದ್ವು, ಈಗ ತೋರಿಸ್ತೀನಿ ಬರ್ರಿ. ಬಟ್ ಏನಂತೀರ, ನಿನ್ನೆ ನಿದ್ದೆ ಮಂಗಿನ್ನ ಹಂಗೆ ಅದೇ, ನಿದ್ದೆ ಎಳಿತದೆ. ನೋಡೋಣ ಎಷ್ಟು ದೂರ ಹೋಗ್ತೀನೋ ಗೊತ್ತಿಲ್ಲ, ಅವಾಗಲೇ ಹೇಳ್ದಂಗೆ.
ಬಟ್ ಚೆನ್ನಾಗಿದೆ ಲಾಂಗ್ ರೈಡ್. ಸುಮ್ಮನೆ ಹೋಗ್ತಾ ಇರೋದು, ಎಕ್ಸ್ಲೇಟರ್ ಮೇಲೆ ಕಾಲು ಇಟ್ಕೊಂಡು ಹೋಗ್ತಾ ಇರೋದು. ಎಂಬತ್ತು ಲಾಕ್ ಮಾಡೋದು. ನನ್ನ ಗಾಡಿ ಎಂಬತ್ತು ಹೋಗೋ ಟಾಪು. ಎಂಬತ್ತು ಲಾಕ್ ಮಾಡ್ಕೊಂಡು ನಮ್ಮ ಪಾಡ್ ನಾನು ಹೋಗ್ತಾ ಇರೋದು, ಅದ್ರ ಪಾಡ್ಗೆ ಅದು ಹೋಗ್ತಾ ಇರ್ತದೆ. ಎಲ್ಲ ಇಂಟರ್ಜಂಕ್ಷನ್ಗಳು ಬಂದಾಗ ಸ್ಲೋ ಮಾಡ್ಕೊಬೇಕು, ಇಲ್ಲಾಂದರೆ ಈ ಎಲ್ಲರೂ ಹೇಳ್ತಾ ಇದ್ರು ಲಾರಿಗಳಿಗೆಲ್ಲ ಇಟ್ಕೆ ಇಟ್ಬಿಡ್ತಾರೆ ಎಕ್ಸ್ಲೇಟರ್ ಮೇಲೆ ಅಂತ. ನಿಮಗೆ ಹೈವೇಲಿ ಎಷ್ಟೊಂದು ತುಳ್ಕೊಂಡು ಇಡೋಕ್ಕಾಗ್ತದೆ ಹೇಳ್ರಿ? ಎಕ್ಸ್ಲೇಟರ್ ಕಾಲು ಬೆಳ್ಳು ನೋತದ ಇಟ್ಕೊಂಡು ಇಟ್ಕೊಂಡು ಇಟ್ಕೊಂಡು. ಅದಕ್ಕೆ ಕಾಲು ಇಟ್ಬಿಟ್ಟು ನೆಮ್ಮದಿ ಕುತ್ಕೊಂಡ್ಬಿಡ್ತಾರೆ ಹಿಂದಕ್ಕೆ. ಬಟ್ ನಾವು ಹಂಗೆ ಮಾಡೋಕ್ಕಾಗಲ್ಲ, ಯಾಕಂದರೆ ಇನ್ನು ಇವಾಗ ಇವಾಗ ಕಲಿತಾ ಇದೀವಿ ಗಾಡಿಗಳೆಲ್ಲ ಓಡಿಸೋದು ನಾವು. ಹಂಗೆಲ್ಲ ಮಾಡೋಕೆ ಹೋದ್ರೆ ಹೆಚ್ಚು ಕಮ್ಮಿ ಆಗ್ತದೆ ಅಷ್ಟೇ. ಬರ್ರಿ, ಸ್ವಲ್ಪ ತ್ರೀ ಸಿಕ್ಸ್ಟಿ ಹಾಕಿ ಸಿಗ್ತೀವಿ. ತ್ರೀ ಸಿಕ್ಸ್ಟಿ ಹೆಂಗೆ ರೆಕಾರ್ಡ್ ಆಗೋದು ನೋಡೋಣ. ಕಾಣಿಸ್ತಲ್ಲ ನಾವು ಕಣ್ಣಿಗೆ ಆಗೋ ಅಣ್ಣ ಮಂಜಾಗ ಏನಂಕ ನಿನ್ನೆ ದಿನ ಮಂಜು ಹೋಗಿಲ್ಲ ಅಣ್ಣ.
ಇಲ್ಲ.
ಅಲ್ಲೋ ಟಿಪ್ಪರ್ ಲಾರಿ ಹಿಂಗ್ ಮೇಲೆ ವೀಲಿಂಗ್ ಎತ್ತಿರೋದು.
ಈ ಕಡೆ ನಾನು ಈ ಕಡೆ ನೋಡ್ತಾ ಈ
ಹಾ ಸರಿಯಾಗಿದೆಯಾ?
ಎಷ್ಟು ಕಿಲೋಮೀಟರ್ ಕೆಪಾಸಿಟಿ ಅಣ್ಣ ಇದು ಕ್ಯಾಮ್ರಾ?
ಯಾವುದು ಚಾರ್ಜಿಂಗ್ ಹೆಂಗಂದ್ರೆ ಹೆಂಗಣ್ಣ
ಅಲ್ಲ, ಅಷ್ಟು ದೂರ ಕಾಣಿಸ್ತಲ್ಲ ಅಂತ.
ಹಲೋ
ಕಾಣಿಸ್ತದೆ ಎಲ್ಲ. ಹಾ, ಅದು ಝೂಮ್ ಮಾಡಿದ್ಮೇಲೆ ಡಿಪೆಂಡು, ಸ್ವಲ್ಪ ನೀಟಾಗಿ ಕ್ಯಾಪ್ಚರ್ ಆಗ್ತಾ ಇರ್ತದೆ.
ಹಲೋ
ಎತ್ತಿರೋದ ಅದಿಲ್ಲ ಏನೋ.
ಎತ್ತಿರೋದಣ್ಣ ಸಿಗಾಕೊಂಬಿಟ್ಟದ್ ನೋಡೋಣ ಹೆಂಗ್ ಸಿಗಾಕೋಣ ನೋಡೋದು.
ಹಲೋ. ಹಾಂ
ಹಾಕೋಣ, ಅದಕ್ಕೂ ಒಂದು ಹಾಕೋಣ.
ಫ್ರಂಟ್ ವೀಲ್ ಫುಲ್ ವೀಲಿಂಗು.
ಹಾಂ చెప్పు.
ಸೊ ಮಣ್ಣು
ಮಣ್ಣು ಹಾಕಕ್ ಹೋಗಿ ಮಣ್ಣೆ ಹಿಂದಕ್ಕೆ ಎಳ್ದು ಬಿಟ್ಟದೆ.
మొన్న
ಅವ್ನ್ ಡ್ರೈವರ್ ಹೆಂಗ್ ಇಳ್ದಿರ್ಬೇಕು ಹೇಳು? ಎಲ್ರು ಬೈಕಲ್ಲಿ ವೀಲಿಂಗ್ ಎತ್ತದ್ ನೋಡ್ದ ಅವ್ನು ಆರ್ ಎಕ್ಸ್ ಸಿಗ್ಲಾಗ, ಅದಕ್ಕೆ ಇವ್ನ ಎತ್ಬಿಟ್ಟವನೆ.
ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟು
ಏನ್ ಮಾಡ್ತಾರದು?
ನೀರು ಓಪನ್ ಮಾಡಿ
ಓ, ಇವನ್ಯಾರು ಖುಷಿ ಆಗೋದು ನಾನು ಬೀಟ್ ಹೊಡ್ಬಿಟ್ಟು ನಗ್ತಾ ನೀ ಅಂತ.
ಅಡ ಅದ್ರ ಆಡಕ್ ಬೇರೆ ಅದಲ್ಲ.
ಓಟ್ ಬೇರೆ ಅದ್ರಾಗ ಮೀನಿಗೆ ಮೀನಿಗೆ ಹಿಡಿಯೋದು.
ಹಾಂ,
ಇದು ತ್ರೀ ಸಿಕ್ಸ್ಟಿಯಲ್ಲಿ ರೆಕಾರ್ಡ್ ಮಾಡ್ತಾ ಇರೋದು. ವಾಯ್ಸ್ ಕ್ಲಾರಿಟಿ ಯಾವ ಥರ ಬರ್ತಿದೆ ನೋ ಐಡಿಯಾ, ಯಾಕಂದ್ರೆ ಫಸ್ಟ್ ಟೈಮ್ ಈ ಥರ ಇಲ್ಲಿ ಕನೆಕ್ಟ್ ಮಾಡಿರೋದು ಇಂಟ್ರಾಕ. ಬರೀ ಸಿನಿಮ್ಯಾಟಿಕ್ ಶಾರ್ಟ್ಸ್ ಇರ್ತಿದ್ದೆ, ವಾಯ್ಸ್ ಓವರ್ ಅಂದ್ರೆ ವಾಯ್ಸ್ ರೆಕಾರ್ಡ್ ಮಾಡ್ತಾ ಇದ್ರಾಗೆ ಫಸ್ಟ್ ಟೈಮು, ಅಂದ್ರೆ ಈ ಟೈಮೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನೋಡೋಣ ಯಾವ ಥರ ಕ್ಲಾರಿಟಿ ಬರುತ್ತೆ ಅಂತ. ಇನ್ ಕೇಸ್ ಇದೇ ಪ್ರಾಪರ್ ಆಗಿ ಬರ್ತಿದೆ, ಗೋಪ್ರೋಗಿಂತ ಇದೇ ಕ್ಲಾರಿಟಿ ಬರ್ತಿದೆ ಅಂದ್ರೆ ಇದನ್ನೇ ಕಂಟಿನ್ಯೂ ಮಾಡೋದು. ಯಾಕಂದ್ರೆ ಟೂ ಸೈಡ್ಸ್ ರೆಕಾರ್ಡ್ ಆಗುತ್ತೆ. ನೋಡಿ ಈಗ ನಾನು ನೋಡ್ತಾ ಇದೀರಾ, ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನೀವು ರೋಡು ನೋಡ್ತಾ ಇದೀರಾ, ಎರಡು ಒಂದೇ ಒಂದೇ ಆಂಗಲ್ ಅಲ್ಲಿ ಆಗುತ್ತೆ. ಬಟ್ ಗೋಪ್ರೋ ಅಂದ್ರೆ ಬಿಚ್ಚಬೇಕು, ರೊಟೇಟ್ ಮಾಡ್ಬೇಕು, ಹಾಕ್ಬೇಕು, ಸ್ವಲ್ಪ ತಲೆನೋವು. ಡ್ರೈವಿಂಗ್ ಅಲ್ಲಿ ಇರ್ತೀವಲ್ಲ, ಪದೇ ಪದೇ ಸೈಡ್ಗೆ ಹಾಕಿ ನಿಲ್ಸಿ ರೆಡಿ ಮಾಡ್ಕೊಳೋದಕ್ಕೆ ಕಷ್ಟ ಆಗ್ತದೆ. ಸಿಟಿಯಲ್ಲಾದ್ರೆ ಸಿಗ್ನಲ್ ಅಲ್ಲಿ ಸ್ಟಾಪ್ ಮಾಡೋದಕ್ಕೆ ಹಾಕೊಂಬಿಡೋದು. ಈ ತರ ಲಾಂಗ್ ರೈಡ್ ಬಂದಾಗ ಅದೊಂದು ಬಾಧೆ ಆಗ್ತದೆ. ಪ್ಲಸ್ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ತೋರಿಸ್ತೀನಿ, ತ್ರೀ ಸಿಕ್ಸ್ಟಿ ಶಾರ್ಟ್ ಸ್ಟಿಕ್ ಇದೆಯಲ್ಲ, ಸ್ಟಿಕ್ಕಲ್ಲೂ ಮಾಡ್ತೀನಿ. ಮುಂದಕ್ಕೆ ಹೋಗಿ ಸ್ವಲ್ಪ ಬಿಸಿಲು ಬರೋ ಥರ ಅದೇ ಬರ್ಲಿ ನೋಡ್ರಿ, ಲೈಟಾಗಿ ಬೆಳಕು ಬಂತು. ಬಿಸಿಲು ಬಂದ್ರೆ ಅದನ್ನು ಮಾಡ್ತೀನಿ, ನೋಡೋಣ. ಬಟ್ ಮಳೆ ಬಿದ್ದಿಲ್ಲ ಅಂದ್ರೆ ಸಾಕು. ಹೆವಿ ಮಳೆ ಆದ್ರೆ ಹೆಂಗ್ ಗೊತ್ತಾ, ಸಿಟಿ ಒಳಗೆ ಹೋಗ್ತಾ ಹೋಗ್ತಾ ಇನ್ನೂ ಪ್ರಾಬ್ಲಮ್ ಜಾಸ್ತಿ ಆಗ್ಬಿಡ್ತದೆ. ಮತ್ತೆ ಇನ್ನೊಂದು, ನಮ್ಮ ಹುಡುಗ ಚಿತ್ರದುರ್ಗದಲ್ಲೇ ಬರ್ತಾನೊಬ್ಬ, ಅವನು ಪಿಕ್ ಮಾಡ್ಬೇಕು. ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ನಲ್ಲ, ಅವ್ನು ಫೋನ್ ಹಾಕಿದ್ದಾಗ್ಲೇ ಮಾತಾಡಿದ್ ನೋಡ್ದಲ್ಲ. ಅವನು ಚಿತ್ರದುರ್ಗ ಆಲ್ರೆಡಿ ಇದ್ದಾನೀಗ. ನಮ್ಗೆ ಇಲ್ಲಿನ ಚಿತ್ರದುರ್ಗ ಹತ್ತತ್ರ ಒಂದ್ ನೂರು ಕಿಲೋಮೀಟರ್ ಇದೆ. One hour one and half hour ತೋರಿಸ್ತಾ ಇದೆ. ಹೋಗೋಣ ಈಗ ನಾಲ್ಕು ಟೈಮ್ ಎಷ್ಟಾಗ ಅಂದ್ರೆ ಈಗ ನಾಲ್ಕು ಹದಿನಾಲ್ಕು. ನೋಡೋಣ ಎಷ್ಟೊತ್ತು ಬರೋದು.
ಒಂದು ಏನಾಗ್ಬೋದು ಅದಕ್ಕೆ?
ಆ ನೀರಾಗ ತಣ್ಣಗಿರ್ತದೆ ಅಲ್ಲ, ಕೋಲ್ಡ್ ಹೆಂಗಿರ್ತದೆ ಹೇಳು?
ಹ್ಞೂ, ಏನಾಗೈತೆ ನೀರ್ಕ? ಹೋಗಿದ್ರೆ ನೀರ್ ಹೆಂಗಿದ್ರೇನೆ ಎಲ್ಲ ಒಂದೇ.
ತಣ್ಣಗಿರ್ತದೆ ಅಣ್ಣ. ಓದ್ತೀನಿ ನೀನು ಒಣಗೋದು ಯಾವಾಗ, ಏನ್ ಕತೆ? ಕಷ್ಟ.
ಬೆಡ್ಶೀಟ್ ಇತ್ತು, ಬೆಡ್ಶೀಟ್ ಎತ್ಕೊಂಡು ಹಚ್ಕೊಂಡ್ಬಿಡೋದು ಅಷ್ಟೇ.
ಸದ್ಯಕ್ಕ ಚಿತ್ರದುರ್ಗ ಬೈಪಾಸ್ ನಮ್ ಸಚಿನ್ ಕಾಯ್ತಾ ಇದ್ದೀನಿ, ನಮ್ಮ ಹುಡ್ಗ ಬರ್ತೀನಿ ಅಂತ ಹೇಳೋಣ, ಅದಕ್ಕೆ ಅವನು ಕಾಯ್ತಾ ಇದೀನಿ. ಬಟ್ ಸಕ್ಕತ್ತಾಗಿದೆ ವ್ಯೂ ನೋಡ್ರಿ, ಏನಿದೆ ನೋಡ್ರಿ. ಈ ಕಡೆ ಈ ಕಡೆನೂ ಚೆನ್ನಾಗದೆ, ಬಟ್ ಇಲ್ಲೆಲ್ಲ ನೋಡಿ ಬಂಡಿಲೆಲ್ಲ ಹೊಡೆದು ಬಿಸಾಕ್ರ ಇಲ್ಲೆಲ್ಲ. ಬಟ್ ಈ ರೋಡ್ ಅಂತೂ ಸೆಕ್ಸಿ ಆಗದೆ. ನಮ್ ಗಾಡಿ ಆಸ್ ಯೂಶುವಲ್ ಇಲ್ಲಿ ನಿಂತದೆ. ಅವಾಗ ರಾಯಲ್ಸ್ ಅಂತ ಬರ್ತಿದ್ದೆ, ಅದು ಏನಾಗದ್ ನೋಡೋಣ, ಅದನ್ನು ಸ್ವಲ್ಪ ಗಲೀಜಾಗ್ಬಿಟ್ಟದೆ. ಫುಲ್ ಹಿಂದೆ ಎಲ್ಲ ಫುಲ್ ಗಲೀಜ್ ಆಗ್ಬಿಟ್ಟದೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಹುಡುಗನ ಲೊಕೇಶನ್ ಕಳ್ಸೋಣ, ಕಳ್ಸಾದ್ಮೇಲೆ ಬರ್ತೀನಿ ಅಂತ ಹೇಳೋನೆ. ಅವ್ನು ಬಂದ್ಮೇಲೆ ಸಿಗೋಣ ಬರ್ರಿ. ಒಟ್ಟಲ್ಲಿ ಮಸ್ತಾಗಿತ್ತು. ನೂರಿಪ್ಪತ್ತು ನೂರು ನೂರ ಮೂರು ನೂರ ಮೂವತ್ತು ಕಿಲೋಮೀಟ್ರ್ ಎಲ್ಲೂ ಸ್ಟಾಪ್ ಮಾಡಲೇ ಇಲ್ಲ. ಅಲ್ಲಿಂದ ಹರಿಹರ ಬಂದಿದ್ದು ನಾವು, ಹರಿಹರದಿಂದ ನಾನ್ ಸ್ಟಾಪ್ ಎಲ್ಲ ಬಂದಿದ್ದು, ಹರಿಹರ ನಾನ್ ಸ್ಟಾಪ್ ಹೊಡೆದೆ. ಇದು ಚಿತ್ರದುರ್ಗದಲ್ಲಿ ಅಪ್ಡೇಟ್ ಕೊಟ್ಟಿದೆ ನಮ್ಮ ಸಚಿನ್ ಬರ್ತಾವನೆ ಅಂತ. ಅದಾದಮೇಲೆ ಡೈರೆಕ್ಟಾಗಿ ನಾನೀಗ ಬೆಂಗ್ಳೂರಿಗೆ ಬಂದ್ಬಿಟ್ಟಿದ್ದೀನಿ. ಅವ್ನು ಸಚಿನ್ ಬರಲಿಲ್ಲ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಲ್ಲೇ ಒನ್ ಅವರ್ ವೆಯ್ಟ್ ಮಾಡಿದ್ವಿ, ಅಲ್ಲಿ ಟೈಮ್ ವೇಸ್ಟ್ ಆಯಿತು. ಅವ್ನಿಗೇನೋ ಸ್ವಲ್ಪ ಕೆಲಸಗಳಿದ್ದಾವೆ ಅಂತ ಅವನು ಬರಲಿಲ್ಲ. ಮತ್ತು ಅಲ್ಲಿಂದ ತುಮಕೂರು, ಶಿರಾ, ಅಂದರೆ ಈ ರೂಟ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಬೆಂಗ್ಳೂರಿಗೆ ಬಂದ್ಬಿಟ್ವಿ. ಒಂದು ಐದಾರು ಟೋಲ್ ಬಂತು. ಮತ್ತೆ ಹೆವಿ ನಿದ್ದೆ ಎಳಿತಿತ್ತಲ್ಲ, ವ್ಲಾಗ್ ಮಾಡೋ ಇಂಟ್ರೆಸ್ಟು ಇರಲಿಲ್ಲ. ಫಸ್ಟ್ ಮನೆಗೆ ಹೋಗಿ ನಿದ್ದೆ ಹೋಗ್ಬಿಡೋಣ ಅನಿಸ್ತು. ಈಗ ಮತ್ತೆ ನೋಡ್ರಿ, ಮತ್ತೆ ಫ್ಯೂಲ್ ಎಂಟಿ ಆಗ್ತಿದೆ, ಈಗ ಬ್ಲಿಂಕ್ ಆಗ್ತಿದೆ. ಒಂದು ಬಂಕ್ ಹತ್ರ ಫ್ಯೂಲ್ ಸ್ಟೇಷನ್ ಒಂದು ಕಿಲೋಮೀಟರ್ ಓಕೆ. ಅಲ್ಲಿ ಫ್ಯೂಲ್ಗೆ ಹೋದ್ರೆ ನನ್ನ ಮಕ್ಕಳು ಫೋನ್ಪೇ ಇದ್ರೆ ಕೊಡಿ, ಕ್ಯಾಶ್ ಇದ್ರೆ ಕೊಡ್ರಿ, ಕ್ರೆಡಿಟ್ ಕಾರ್ಡ್ ಆಗಲ್ಲ ಅಂತ ಕೂತ್ಕೊಂಡ್ರು.
మా డిసిషన్ డిసిషన్
ಅವ್ರ ಹತ್ರ ಆರ್ಗ್ಯುಮೆಂಟ್ ಮಾಡ್ಕೊಂಡೆ ನಿದ್ದೆ ಎಲ್ಲ ಹೋಯ್ತು. ಒಂದು ಕಡೆ ಒಳ್ಳೆ ಕೆಲಸ ಆಯಿತು, ನಿದ್ದೆ ಎಲ್ಲ ಹೋಯ್ತು. ಈಗ ಶಿಸ್ತಿಗ ಪೆಟ್ರೋಲ್ ಬಂಕ್ ಹೋದ್ರು ಪೆಟ್ರೋಲ್ ಹಾಕ್ಸ್ಬೇಕು. ಏನೋ ಮಾಡ್ತಾರಪ್ಪ ಬುಲೆಟ್ಕ.
అట్లా అంత చెప్పు
ಇನ್ನು ಒಂದು ಕಿಲೋಮೀಟ್ರ್ ಪೆಟ್ರೋಲ್ ಬಂಕ್ ಅದ ಅಂತ ಹಾಕೋರೆ, ಹೋಗಿ ಡೀಸೆಲ್ ಹಾಕ್ಸ್ಬೇಕು.
ఉండాలి.
ಮತ್ತು ಇವ್ರನ್ನೆಲ್ಲ ವಿಜಯಪುರಕ್ಕೆ ಬಿಡಬೇಕು.
ఎవడు
ನಾನು ನೈಂಟಿ ಪರ್ಸೆಂಟ್ ಬಿಡೋಕ್ಕಾಗಲ್ಲ. ನಾನು ನಮ್ಮ ಫ್ರೆಂಡ್ಗೆ ಹೇಳ್ಬಿಟ್ಟು ಬಿಟ್ಬಿಡಪ್ಪ, ನಿನ್ನ ಬೈಕ್ ಕೊಟ್ಟು ನಾನು ಮನೆಗೆ ಹೋಗಿ ಮಲ್ಕೊಂಬಿಡ್ತೀನಿ ಅಂತ. ಯಾಕಂದರೆ ನಾನು ಹಳೆ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರ್ತದೆ, ನಿನ್ನೆ ನಿನ್ನೆ ನೈಟ್ ಎಂಟು ಗಂಟೆಗೆ ಹತ್ತಿದ್ದು ಗಾಡಿ, ಇವತ್ತು ನೈಟ್ ಹನ್ನೆರಡು ಗಂಟೆ ಆಗಿದೆ.
ఏంది రెండు దినాలు తాగేసి పోతాను ఇంటికి నాకే టెన్షన్
ಈಗ ಸದ್ಯಕ್ಕೆ ಹನ್ನೊಂದುವರೆ ಆಗಿದೆ ಟೈಮು.
ఎవడు పోతాను ఇంటికి నాకే టెన్షన్ కదా.
ಇನ್ನೂ ಗಾಡಿಯಿಂದ ಇಳ್ದಿಲ್ಲ, ಓಡಿಸ್ತಾನೆ ಇದೀನಿ ಕಂಟಿನ್ಯೂಸ್ ಆಗಿ. ಗ್ಯಾಪಲ್ಲಿ ಎಲ್ಲೋ ಒನ್ ಅವರ್ ಎರಡು ಅವರ್ ನಿದ್ದೆ ಹೋಗಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಅದು ಫಸ್ಟ್ ಟೈಮ್ ಅಲ್ಲ, ನಾರ್ಮಲ್ ಆಗಿದ್ದರೆ ರೂಢಿ ಆಗ್ತಿರೋದು.
పోతే పోతే నాకే టెన్షన్.
ಫಸ್ಟ್ ಟೈಮ್ ಬೇರೆ, ಇನ್ನು ಸ್ವಲ್ಪ ರೂಢಿ ಆಗ್ಬೇಕು ಇವೆಲ್ಲ.
నిన్ను ఇంకా నేను చెప్తాను మళ్ళా.
ಸದ್ಯಕ್ಕೆ ಪೆಟ್ರೋಲ್ ಬಂಕ್ ಹತ್ರ ಭಾರತ್ ಯಾವ್ದು ಭಾರತ್ ಸಿಕ್ತು. ಡೀಸೆಲ್ ಸಿಕ್ಕಿದ್ರೆ ಸಾಕು. ಡೀಸೆಲ್ ಎಲ್ಲ ಕಾರ್ಡ್ ಇದ್ದರೆ ಸಾಕು, ಸಾವಿರ ಹಾಕ್ಸ್ಬಿಡ್ತೀನಿ. ಹತ್ರ ಹೋಗಿ ಡೀಸೆಲ್ ಹಾಕ್ಸಿ ಆಮೇಲೆ ಸಿಗ್ತೀನಿ.
టైం వేసుకుని పోయేది.
ಸೊ ಟೈಮ್ ಬಂದು ಒಂದು ಕಾಲಾಗದೆ. ಈಗ ಬಾಗಲೂರು ಕ್ರಾಸ್ ಅಂದರೆ ನಮ್ಮ ಮನೆಯಿಂದ ಒಂದು ಆರು ಕಿಲೋಮೀಟ್ರ್ ಹಿಂದೆ ಇದ್ದೀನಿ. ನನ್ನ ಜೊತೆ ಇವ್ರು ಕಾರ್ಪೆಂಟ್ರಲ್ಲಿ ಬಂದಿದ್ರಲ್ಲ, ಅವ್ರು ಇಳೀತಾ ಇದ್ದಾರೆ. ಇಲ್ಲಿಂದ ಅವ್ರಿಗೆ ಬೇರೆ ಗಾಡಿ ಪಿಕಪ್ ಆಗುತ್ತೆ. ನನಗಂತೂ ಅದು ಹೆಂಗೆ ಬಂದ ಗೊತ್ತಿಲ್ಲ, ಒಟ್ನಾಗ ಏನೋ ಸಾಧನೆ ಮಾಡಿರೋ ಥರ ಫೀಲ್ ಆಗ್ತದೆ. ನೋಡ್ರಿ, ನಿನ್ನೆ ನೈಟು ಎಂಟು ಗಂಟೆಗೆ ಬಿಟ್ಟೆ ವಿಜಯಪುರ. ವಿಜಯಪುರದಿಂದ ನಾನ್ನೂರು ಐನೂರು ಮೂವತ್ತು ಕಿಲೋ ಐನೂರ ನಲ್ವತ್ತು ಕಿಲೋಮೀಟ್ರು ಒಂದು ಸೈಡು. ನಾನು ನೈಟ್ ಫುಲ್ ಹೊಡೆದೆ, ಟೂ ಅವರ್ಸ್ ರೆಸ್ಟ್ ತೊಗೊಂಡು. ಅದೇ ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು, ಎರಡು ಅವರ್ ರೆಸ್ಟ್ ತೊಗೊಂಡಿದ್ದೀನಿ ನೈಟು, ನಿನ್ನೆ ನೈಟು. ಮತ್ತು ಕಂಟಿನ್ಯೂಸ್ ಆಗಿ ಹೊಡೆದೆ, ಅಲ್ಲಿ ಹೋದೆ, ಐಟಮ್ ಅನ್ಲೋಡ್ ಮಾಡಿದ್ರು. ಮಾಡಿದ್ದೆ ಡೈರೆಕ್ಟ್ ಮತ್ತೆ ಹಂಗೆ ಅಲ್ಲಿಂದ ಡೈರೆಕ್ಟ್ ಹೊಡ್ಕೊಂಬಂದಿದ್ದೆ, ಎಲ್ಲೂ ಸ್ಟಾಪೇ ಮಾಡಲಿಲ್ಲ. ಅಂದರೆ ರೆಸ್ಟ್ ಗಿಸ್ಟ್ ಏನು ತೊಗೊಂಡಿಲ್ಲ. ಮತ್ತು ಊಟದ ಬ್ರೇಕು, ಆ ಬ್ರೇಕು ಈ ಬ್ರೇಕ್ ಬಿಟ್ಟರೆ ಜಾಸ್ತಿ ಬ್ರೇಕ್ಸೇ ತೊಗೊಂಡಿಲ್ಲ. ನೀವು ನೋಡಿದ್ರಲ್ಲ ವೀಡಿಯೋದಲ್ಲಿ. ಆದ್ರೂ ಇಷ್ಟೊತ್ತಾಯ್ತು ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ರಿ. ಅದು ಲಾಸ್ಟು ಈ ತುಮಕೂರಿಂದ ಬೆಂಗ್ಳೂರಿಗೆ ಬರೋದು ಸ್ವಲ್ಪ ಸ್ಲೋ ಆಯಿತು, ಡೀಸೆಲ್ ಹಾಕ್ಸ್ಬೇಕಿತ್ತು. ಪ್ಲಸ್ಸು ನಿದ್ದೆಗಣ್ಣು ಹೆವಿ. ಇನ್ನು ನಂಗೆ ಪ್ರಾಕ್ಟೀಸ್ ಆಗಬೇಕು ಈ ಲಾಂಗುಗಳು ಹೊಡೆದು. ಹೋಗ್ತಾ ಹೋಗ್ತಾ ರೂಢಿ ಆಗ್ತದೆ ಬರ್ರಿ. ಸದ್ಯಕ್ಕೆ ಗಾಡಿ ಎಲ್ಲೂ ಕೈ ಕೊಡಲಿಲ್ಲ, ಬಟ್ಟು ಸಣ್ಣ ಪುಟ್ಟ ಇಶ್ಯೂಸ್ ಬಂದಾವೆ, ಅದನ್ನೆಲ್ಲ ರೆಡಿ ಮಾಡಿಸ್ಬೇಕು. ಇನ್ನೊಂದೇನಪ್ಪ ಅಂದರೆ, ಇನ್ನೊಂದು ಲಾಂಗ್ ರೈಡ್ ಬಂದಿದೆ, ಅದ್ರ ಬಗ್ಗೆ ಡೀಟೇಲ್ಸ್ ನಾನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸದ್ಯಕ್ಕೆ ಸಾಕು ವೀಡಿಯೋ, ನಾನೇನು ಅಷ್ಟೇನು ಬರ್ತಾ ಮಾಡೋಕ್ಕಾಗಲಿಲ್ಲ, ಬಟ್ ಮಾಡಿರೋಷ್ಟರಲ್ಲಿ ವೀಡಿಯೋ ಅಷ್ಟೇನು ಮಾಡೋಕ್ಕಾಗಿಲ್ಲ. ಏನೋ ಎಷ್ಟೋ ಅಷ್ಟಿದ್ರಾಗ ಖುಷಿಯಾಗಿ ಮಾಡಿದ್ದೀನಿ, ಸಾಕು. I hope ನಿಮ್ಗೆ ವೀಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಾನು ಈ ವೀಡಿಯೋ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಫಸ್ಟ್ ಇನ್ನೊಂದು ಇಲ್ಲಿಂದ ಒಂದು ಏಳು ಕಿಲೋಮೀಟ್ರ್ ಮನೆ, ನೆಮ್ಮದಿಯಾಗಿ ಹೋಗಿ ಮಲ್ಕೊಂಬಿಡ್ತೀನಿ. ಫುಲ್ ಟಯರ್ಡ್ ಆಗ್ಬಿಡ್ತು ಒಟ್ಟಿನಲ್ಲಿ, ಒಂಥರ ನಿದ್ದೆ ಮಂಕು, ಜೋಶಲ್ಲಿ ಮಾತಾಡೋಕ್ಕೆ ಆಗ್ತಾಯಿಲ್ಲ ಬಿಡ್ರಿ. ನಾನು ನೆಕ್ಸ್ಟ್ ವೀಲ್ ಸಿಗ್ತೀನಿ. I hope ನಿಮ್ಗೆ ವೀಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಪ್ಲಸ್ ನಂದು ಸ್ಟಾರ್ಟಿಂಗ್ ಹೋಗಿದ್ದ ವೀಡಿಯೋ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ಸ್ಟೆಂಟ್ ಅಪ್ಡೇಟ್ಸ್ಗೋಸ್ಕರ ಇನ್ಸ್ಟಾದಲ್ಲಿ ಫಾಲೋ ಮಾಡಿ. ನಿದ್ದೆ ಕಣ್ಣಾಗಿ ಹೇಳ್ತಾ ಇದ್ದೀನಿ ಅಂತಲ್ಲ, ಬಟ್ ಫಾಲೋ ಮಾಡೋಂತ ಮರೆಯೋಕ್ಕೋಗ್ಬೇಡ್ರಿ. ನಾನು ನಿಮಗೆ ನೆಕ್ಸ್ಟ್ ವೀಲ್ ಸಿಗ್ತೀನಿ. Until then take care, bye. Jai Shriram, Jai Anjaneya, good night.